ಇದು ಯಾರ್ದು ಬತ್ ಫೋನಾ? ಹಲೋ, ಹಾ, ಏನು ನನ್ನ ಮಗನ ಆಕ್ಸಿಡೆಂಟ್ ಆಗೈತೆ? ಅಯ್ಯೋ ಅಯ್ಯೋ, ನಾನು ಏನ್ ಮಾಡ್ಲಿ? ಅಯ್ಯೋ ದೇವ್ರೆ, ನನ್ನ ಮಗನ ಆಕ್ಸಿಡೆಂಟ್ ಆಗೈತೆ. ಏಯ್, ಹೇಳ ಮೇಲೆ. ಅಲ್ಲ, ನೀನು ಹೊಟ್ಯಾಗ ಹುಳ ಮುಡಿದಕ ನನ್ನ ಮಗ ಸತ್ ಹೋದ. ಈ ನಾನು ಹೊರಗ್ ಬಂದ್ರ ನಾ ಸತ್ ಹೋಗ್ಕನ. ಅದಕ್ಕ ಅವ್ರ ಸವಾಸನ ಬ್ಯಾಡ. ಮೊದಲು ಈ ಮನೆ ಬಿಟ್ಟು ಹೊರಗವು, ಮೊದಲು ದಾಟಿಲಿದ್ನಿ.
ಅತ್ತಿರಿ, ಏನ್ ಮಾತತ್ ಮಾತಾಡತ್ತೀರಿ? ಇನ್ನ ನನ್ ಮಗು ಭೂಮಿನೇ ನೋಡಿಲ್ಲ, ನೀವು ಅವಾಗ್ಲ ಹಿಂಗೆಲ್ಲ ಮಾತಾಡತ್ತೀರಿ. ನಾನೇ ನನ್ ಗಂಡನ್ ಕಳ್ಕೊಂಡು ಮುಂದ್ ಹೆಂಗಪ್ಪ ಅಂತ ವಿಚಾರದಾಗ ಅದೀನಿ. ಈ ಪರಿಸ್ಥಿತಿ ಒಳಗ ಇಂಥ ಮಾತಾ?
ಏಯ್, ನನ್ನ ಬಂಗಾರ ಅಂತ ಮಗನ ಸತ್ ಹೋದ್ಮೇಲ ನಿಂದೇನೈತಿ ಇಲ್ಲಿ ಕೆಲಸ? ದರಿದ್ರದವಳ ಎಂತ ಮೋತಿ ತಗೊಂಡ್ ನನ್ನ ಮನಿ ಹೊರಸ್ಲ ಹತ್ತುಳಿದೆ ಅಂತೀನಿ. ಎಲ್ಲ ನನ್ ಸರ್ವ ನಾಶ ಆಗಿ ಹೋಗೈತಿ. ಮೊದಲ್ ದಾಟಿಲ್ಲಿದ, ಇಲ್ಲಿರೋದು ಏನೋ ನಮ್ಗೆ ಜೊರತಿಲ್ಲ, ಹೋಗಿಲ್ಲಿದ. ಆ ಹೊಟ್ಟೆನ್ ಹುಳ ಭೂಮಿಗ್ ಬಂದ್ರೆ ಏನ, ಸ್ವರ್ಗಕ್ ಹೋದ್ರೆ ಏನ, ಅದು ನನಗ್ ಬೇಕಾಗಿಲ್ಲ. ಹಾಳಾದವಳ ಮೊದಲು ಮನಿ ಬಿಟ್ಟು ತೊಲಗಿಲ್ಲಿದ.
ಇಲ್ಲ, ನಾ ಯಾಕ್ ಮನಿ ಬಿಟ್ಟು ಹೋಗ್ಬೇಕು? ಇದು ನನ್ ಗಂಡನ ಆಸ್ತಿ, ನಾನೇನು ಓಡ್ ಬಂದಿಲ್ಲ, ತಾಳಿ ಕಟ್ಸ್ಕೊಂಡ ಬಂದಿರೋದು. ನಾ ಕಾನೂನಿನ ಪ್ರಕಾರ ಹೋಗ್ತೀನಿ. ಈ ಮನಿಯೊಳಗ ನನಗೂ ಭಾಗ ಐತಿ, ನೀವ್ ಹೆಂಗ ನನ್ನ ಹೊರಗ್ ಕಳಿಸ್ತೀರಿ?
<laughs> ಏಯ್ ಪೌವಾರ್ ಬಸ್ನಿಂಗಿ, ಇದೆಲ್ಲ ಗೊತ್ತಿತ್ತ ನನಗ? ಇದೆಲ್ಲ ಗೊತ್ತಿದ್ದಾಗ ಇಲ್ಲಿ ನೋಡಿಲ್ಲಿ, ಈ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸ್ಕೊಂಡನಿ. ನಿನ್ನಂತ ನಾಯಿ ನನ್ನ ಬೆನ್ ಹತ್ತೈತೆ ಅಂತ ಇದನ್ನೆಲ್ಲ ನನ್ನ ಹೆಸರು ಮಾಡಿನಿ. ನಡಿ ನಡಿ ಇಲ್ಲಿದ ತೋಟ, ನಡಿ ನಡಿ ತೊಲಗಿಲ್ಲಿದ. ಇನ್ನೊಂದ್ಸಲ ಈ ಮನಿ ಬಾಕ್ಲ ತೊಳೆದ ನೋಡಿ ನೀನು. ನಡೆ. ಆಸ್ತಿ ಐತೆ, ಆಸ್ತಿ ಐಕಿದ ಬಿಕಾರಿ.
ಕಟ್ಕೊಂಡ್ ಗಂಡನೂ ಹೋದ, ನಮ್ಮಣ್ಣಂತೂ ಮೊದ್ಲೇ ಹೋಗ್ಯಾನ. ಈಗ ನಾ ಎಲ್ಲಿ ಹೋಗ್ಬೇಕು? ಯಾರ್ ಜೋಡಿ ಇರ್ಬೇಕು? ಅದ್ರಾಗ ಹೊಟ್ಟೆ ಮಗು ಬೇರೆ ಐತಿ. ದೇವ್ರೆ, ಯಾಕಪ್ಪ ಈ ಪರಿಸ್ಥಿತಿ?
ಮಧು, ನಿನ್ನ ಗಂಡನ ಸುದ್ದಿ ಕೇಳಿ ಮನ್ಸಿಗೆ ಭಾಳ ನೋವಾತ. ನಿನಗೆ ಯಾರೂ ಇಲ್ಲ ಅಂತ ತಿಳ್ಕೊಳಕ್ ಹೋಗಬೇಡ, ಚಿಂತೆ ಮಾಡಬೇಡ, ನಾ ಅದೀನಿ.
ರಾಜ, ನಿನಗ್ ಬೇಜಾರಾಯ್ತು? ಇಷ್ಟವಾಗ ಒಳ್ಳೆ ಅದೇ ನೀನ?
ಮಧು, ನಾ ಈಗ ಬದಲಾಗೀನಿ, ಕುಡಿದು ಬಿಟ್ಟಿನಿ, ದುಡಿಯಾಕು ಶುರು ಮಾಡೀನಿ. ಚಲೋ ತಂಗೆ ಪಗಾರ ಬರ್ತೈತಿ. ನೀವು ಹ್ಞೂ ಅಂದ್ರೆ ನಿನಗೆ ನಾ ಸಾಕ್ತೀನಿ.
ಗೊತ್ತಾಯ್ತ್ ಬಿಡು ನೀ ಎಂತ ಮನುಷ್ಯ ಅದೇ ಅಂತ. ಇದೇ ಈಗರೆ ನನ್ ಗಂಡ್ ಸತ್ತನ್ಲ, ಈಗ ಒಳ್ಳೆ ಅವಕಾಶ ಐತಿ, ಹೋಗಿ ಈಕಿನ ಕಬಳಿಸ್ಬೇಕಂತ ಮಾಡಿಯೇನ? ನಿಂದಾಟ ಎಲ್ಲ ನನ್ ಸುತ್ ನಡೀದಿಲ್ಲ. ಇಂಥವಕ್ಕೆಲ್ಲ ನಾ ಬಗ್ಗು ಹೆಣ್ಮಗಳು ಅಲ್ಲ. ನನ್ ಗಂಡಗ ನನ್ ಮನಸ್ಸ ಮೈಯ ಎಲ್ಲಾ ಕೊಟ್ಟಿನಿ ಅಂದ್ ಬಳಕ ಅವ ಇದ್ರೇನು ಇಲ್ಲೇನು ಅವನೇ ಎಲ್ಲ ನನಗ. ನಿಂದೇನು ನಡೆಯಂಗಿಲ್ಲ.
ನೋಡ್ ಮಧು, ನೀ ಏನು ಹೇಳಾಕತ್ತಿ ನನಗೆ ಒಂದು ತಿಳಿವಲ್ತ. ನೀ ಹೇಳಿದ್ದು ನಾ ಕೇಳಿಸ್ಕೊಲಾಗೀನಿ. ನಿನ್ನ ಗಂಡನ ಮನ್ಯಾಗ ನೀ ಚಂದ ಇದ್ದೆ ಅಂದ್ರೆ ನಿನಗೆ ನೋಡಾಕು ಬರ್ತಿದ್ದಿಲ್ಲ. ನಿಮ್ಮ ಮನ ಉಳಿದಿದ್ದಂದ್ರೆ ನನಗೆ ಹಿಂಗೆ ಕೇಳುತ್ತಿದ್ದಿದ್ದಿಲ್ಲ. ನೋಡು ಮಧು, ವಿಚಾರ ಮಾಡ. ನಿನ್ನ ಗಂಡಗೂ ಕಳ್ಕೊಂಡಿ, ನಿಮ್ಮ ಅನ್ನಗೂ ಕಳ್ಕೊಂಡಿ, ಅಂಥದ್ರಾಗ ಹೊಟ್ಯಾಗ ಒಂದು ಕೂಸೈತಿ. ಈ ಪರಿಸ್ಥಿತಿ ಒಳಗೆ ನಿನ್ನ ಒಬ್ಬಾಕಿಗೆ ಬಿಡಾಕ ನನಗೆ ಮನಸ್ಸಾಗಂಗಿಲ್ಲ.
ನಿನಗ್ ಮನಸ್ಸಾಗುದಿಲ್ಲ ಅಂತ ಹೇಳಿ ಬಂದು ನಾ ನಿನ್ ಜೊತೆ ಇದ್ರ ಈ ಜನ ಏನ್ ಮಾತಾಡ್ತಾರ? ಗಂಡ ಇರುತ್ತನ ಅವನ್ ಜೊತೆ ಇದ್ಲು, ಗಂಡ ಸತ್ ಮರ್ದಿನಾನೇ. ಬ್ಯಾಡ್ ಬಿಡು, ನನ್ ಮಾತಾಡಿ ನನ್ ಬಾಯಿ ಯಾಕೆ ಹೊಲಸ್ ಮಾಡ್ಕೊಳ್ಳಿ. ನೋಡು, ನಿನ್ಗ ಕೈ ಮುಗಿದ್ ಕೇಳ್ಕೊಂತೀನಿ, ಇಷ್ಟ ದಿನ ನೀನ್ ನನಗ್ ತೊಂದ್ರೆ ಕೊಟ್ಟಿದ್ದೆ ಸಾಕ, ಇನ್ ಮುಂದ ತೊಂದ್ರೆ ಕೊಡಕ್ ಹೋಗ್ಬೇಡ. ದಯವಿಟ್ಟು ನನಗ ಒಟ್ಟ ಕಣ್ಣಿಗೂ ಕಾಣಿಸ್ಕೋಬೇಡ, ಸರಿ ಇಲ್ಲಿದ.
ಏನ್ ರಾಜು ಹಿಂಗ್ ಕರ್ದಿ?
ಏನಿಲ್ದಾನು, ಮಧು ಕತಿ ಕೇಳಿ ಭಾಳ ನೋವಾತ್ ನನ್ನ ಮನಸ್ಸಿಗೆ. ಆಕಿ ಭಾಳ ಸ್ವಾಭಿಮಾನಿ ಅದಾಳ, ನಾ ಹೇಳಿದ್ದೇನು ಕೇಳವಲ್ಲ. ಒಂದು ಕೆಲಸ ಮಾಡ, ಇದು ಹಿಡಿ ರೊಕ್ಕ, ಆಕಿಗೆ ಏನು ಬೇಕು ಕೊಡು, ಆಕಿಗೆ ಏನೂ ಕಮ್ಮಿ ಬೀಳಾರ್ದಂಗೆ ನೋಡ್ಕೊ. ಮತ್ತೇನಾರು ಕಡಿಮೆ ಬಿತ್ತ ನನಗೆ ಫೋನ್ ಹಚ್ಚು, ನಾ ತಂದು ಕೊಡ್ತೀನಿ.
ಇಲ್ಲ ರಾಜು, ಆಕಿನ ಮದಿ ಆದ್ರು ಹೊಟ್ಲೆ ಆದ್ರು ಲಾಸ್ಟಿಗೆ ಗಂಡ ಸತ್ರು ಬಿ ಆಕಿನ ಬೆನ್ ಬಿಡಲಿಗಿದೆಲ್ಲ.
ಹೆಂಗ ಮರಿಲಿದಾನು? ಅಕ್ಕಿಗೆ ಭಾಳ ಮನಸ್ಸಿಂದ ಇಷ್ಟಪಟ್ಟು ಲವ್ ಮಾಡೀನಿ. ನನಗೂ ಅಕ್ಕಿಗ ಮೊದಲು ಮೊದಲು ಮದುವೆಗೆ ಹೋಗೋಣ ಭಾಳ ಸಿಟ್ಟು ಬರುದು. ಆದ್ರೆ ಈಗ ಅಕ್ಕಿ ಪರಿಸ್ಥಿತಿ ನೋಡಿ ನನಗೆ ಆ ಕಣ್ಣೀಲಿ ನೋಡೋದು ಆಗವಲ್ತ. ನೋಡು, ನೀ ಹೆಂಗೆ ಮಾಡ್ತಿ ಗೊತ್ತಿಲ್ಲ, ಅಕ್ಕಿಗೊಂದು ನಿನ್ನ ಕೂಡ ಇಟ್ಕೊಂಡು ಚಂದಂಗೆ ನೋಡ್ಕೋಬೇಕು ನೀ.
ಹೌದ್ ರಾಜು, ಅಕ್ಕಿ ನೋಡ ನನ್ಗ ಎಕಡ್ರೆ ಆಗ್ತದ. ನೀ ತಲೆ ತಗೋಬೇಡ, ಅಕ್ಕಿ ಎಲ್ಲ ನನ್ ಬಲ್ಯಕ್ ಇಟ್ಕೋತೀನಿ, ತಲೆ ಕೆಡ್ಸ್ಕೋಬೇಡ. ಹೋಲಿನ
ಯಾಕದಾನು ಏನಾದ್ರೆ ಡಾಕ್ಟರ್ ಎಲ್ಲ ಆರಾಮ ಐತೆ ಅಂದಾರಿಲ್ಲ? ಯಾಕಂದ್ರೆ ಏನಾತ, ಏನು ಪ್ರಾಬ್ಲಮ್ ಐತೆ ಅಂದಾರ? ಸ್ಕ್ಯಾನಿಂಗ್ ಮಾಡ್ಸಿರಿಲ್ಲ? ಏನಂದ್ರ ಡಾಕ್ಟರ್?
ಎಲ್ಲಿ ಸ್ಕ್ಯಾನಿಂಗ? ಆ ಡಾಕ್ಟರ್ ಅದಾನಲ್ಲ, ಆಕಿನ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡಣ, ಅದಕ್ಕೆ ಅಕ್ಕಿ ಅಳ್ಕೋತ ಹೋಗ್ಯಾಳ.
ಏನಂದ?
ಅಣ್ಣ ಅಲ್ಲಿ ದವಾಖಾನೆ ಬಾಳ ಮಂದಿ ಬಂದಿದ್ರು, ಇಟ್ಟಿಗೆ ನೋಡಿ ಒಳಗ್ ಕರ್ದು ಕೆಟ್ಟ ಚುಚ್ಚು ಚುಚ್ಚು ಮಾತಾಡ್ದವ. ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಯಾವನಿ ಹೊಟ್ಲೆ ಅದ್ ಯಾರಿಗೂ ನಾ ನೋಡಲ್ಲ ಹೋಗಂದವ.
ಯಾವ ಡಾಕ್ಟರ್ ತೋರ್ಸ್ ನಡಿ.
ಏನ್ ತೋರ್ಸತ್ತೋ ರಾಜ, ಒಬ್ಬರ ಬಾಯಿ ಮುಚ್ಚಿಸ್ಬಹುದು, ಜನದ ಬಾಯಿ ಮುಚ್ಚಕ್ ಆಗಲ್ಲ. ಹೋಗ್ ಹೋಗ್ ನಿನ್ ಕೆಲ್ಸ ನೋಡ್ಕೊ ಹೋಗ್.
ಏ ಮಧು, ಮಧು, ಏ ಮಧು, ಬಯಲೊಳಗ ನಾನಿನ್ನ ಮದುವೆ ಆಗ್ಬೇಕ.
ಏನು ನೀ ನನ್ ಮದ್ವೆ ಆಗ್ಬೇಕಾ?
ಹೌದು.
ಹುಚ್ಚಿಗೆ ಹಿಡ್ದನ ಕುಡ್ದ್ ಬಂದೇನ? ಬಂದೇನಂತ ಕೇಳದ ಬಂದೇ ಬಿಟ್ಟಿಲ್ಲ. ಏ, ನನ್ ಗಂಡ ಸತ್ತಾನ, ಹೊಟ್ಟಾಗ ಮಗು ಐತಿ. ನಿನ್ನ ಲಗ್ನ ಆದ್ರ ಊರ್ ಮಂದೆಲ್ಲ ನಿಂತು ನಗ್ತಾರ.
ಏ ನಾನು ನಿನ್ನ ಸಲುವಾಗಿ ಆಗತ್ತಿಲ್ಲ, ಈ ಹೊಟ್ಟೆನ ಕೂಸಿನ ಸಲುವಾಗಿ ನಿನ್ನ ಮದುವೆ ಆಗ್ಬೇಕನ.
ನನ್ನ ಕೂಸಿನ ಸಂಬಂಧ ವಿಚಾರ ಮಾಡಾಕ ಇದ ನಿನಗ್ ಹುಟ್ಟದನೆ?
ಇಲ್ಲಿ ಅವ್ರು ಮಾತಾಡ್ತಾರೋ ಇವ್ರು ಮಾತಾಡ್ತಾರೋ ಅನ್ನಕ ಇದು ನಮ್ಮ ಜೀವನ ಐತಿ. ಊರ್ ಮಂದಿ ದುನಿಯಾದ ಮಾತಾಡ್ಲಿ, ಇಲ್ಲಿ ನೀ ಮರ್ಗೋದು ಅಲ್ಲಿ ನಾ ಮರ್ಗೋದು, ಇದನ್ನ ದೇವ್ರ ಹೇಳ್ಯಾನ.
ಅಂದ್ರ ನಿನ್ ಮಾತಿನ ಅರ್ಥ ಈಗ ನನ್ ಗಂಡ ಸತ್ತಾನ, ನಿನಗ ಒಳ್ಳೆ ಒಂದು ಟೈಮ್ ಬಂದೈತಿ, ಈಗ ಈಕಿನ ಬುಟ್ಟ ಹಾಕೋಬೇಕನ್ನದ? ರಾಜಾ, ನೀ ಏನ್ ಮಾತಾಡತ್ತಿ ಅನ್ನೋದ್ ನಿನಗರ ತಿಳಿಯಾತೈತೇನೆ? ಛೀ, ನೀ ಇಂಥ ಅದಿ ಅಂತ ಅನ್ಕೊಂಡಿರ್ಲಿಲ್ಲ. ನೀ ಇಷ್ಟ ಟೈಮ್ ನೋಡ್ಕೊಂಡು ನನಗಿದೆಲ್ಲಾ ಮಾತಾಡ್ತಿ ಅಂತ ಒಟ್ಟ ಕನಸ್ ಮನಸ್ನಾಗೂ ಅನ್ಕೊಂಡಿರ್ಲಿಲ್ಲ.
ಅಷ್ಟೇ ಅಲ್ಲ ರಾಜ, ನಮ್ಮಣ್ಣ ಸಾಯಿ ಮುಂದೆ ನನ್ನ ಕಡೆಯಿಂದ ಮಾತ್ ತಗೊಂಡ್ ಸತ್ತಾನ. ಕೊನೆವರ್ಗೂ ನನ್ ಗಂಡನ್ ಜೋಡಿ ನಾನ ಜೀವನ ಮಾಡ್ಬೇಕಂತ ಹೇಳಿ ಅವನಿಗೆ ಹೆಂಗ್ ಮೋಸ ಮಾಡ್ಲಿ ನಾನ?
ನಿಮ್ಮ ಅಣ್ಣ ಹೊಯ್ಕೋತ ಹೋಗ್ಯಾನ ಮ್ಯಾಗ. ನಿನಗಿರೋದೀಗ ನಾಳೆ ಎರಡು ಆಪ್ಷನ್ಸ್ ಏನ? ಒಂದು, ನಾಳೆ ನನ್ನ ಕೈಯಾಗ ವಿಷದ ಬಾಟ್ಲಿ ಇರ್ತೈತಿ, ಒಂದು ಕೈಯಾಗ ತಾಳಿ ಇರ್ತೈತಿ. ನೀನ್ ನನ್ನ ಕೈಲಿ ತಾಳಿ ಕಟ್ಕೋಬೇಕು ಒಂದು, ಇಲ್ಲ ನಾ ವಿಷ ಕೊಟ್ಟು ಸಾಯ್ತೀನಿ. ನಾ ಸತ್ತ ಮ್ಯಾಗ ನನ್ನ ಮಣ್ಣು ಕೊಡಾಕ ಬರ್ಬೇಕು ನೀ. ಮಧು, ಏ ಮಧು, ಎಲ್ಲ ಮಧು ಕರಿ.
ಗಂಡು ಕಳ್ಕೊಂಡು ಹೊಟ್ಯಾಗ ಮಗು ಇಟ್ಕೊಂಡು ನನ್ ಜೋಡಿ ಬಂದಿದ್ದು ಅಕ್ಕಿ ಆಕಿ ಕೂಡ ನನ್ ಮನ್ಯಾಗ ಇರುದಿರ್ಲಿಲ್ಲ. ನೀ ಬಂದು ಅಕ್ಕಿ ಬಾಯ್ ಬಂದಂಗ್ ಬೈದಿದಿ, ಅದಕ್ಕೆಲ್ಲ ಅಕ್ಕಿ ಮನಿ ಬಿಟ್ಟು ಹೋಗ್ಯಾಳ.
ಮನಿ ಬಿಟ್ಟು ಹೋಗ್ಯಾಳು? ಎಲ್ಲಿ ಹೋಗ್ಯಾಳ? ನೀ ಏನ್ ಮಾಡಾಕತ್ತಿದ್ ಮತ್ತೆ?
ಎಲ್ಲೋಗ್ಯಾಳ ನಂಗೇನ್ ಕೂನ?
ನಿನಗ್ ನೋವಾಗಬೇಕಂತೇಳಿ ನಾ ಹಂಗೇನು ಮಾಡ್ಲಿಲ್ಲ. ನೀ ದವಾಖಾನೆ ಹೋಗಿದ್ದೆ ಅಂತ ಡಾಕ್ಟರ್ ಏನೋ ನಿನಗೆ ಮನ್ಸಿಗೆ ನೋವಾಗಂಗ್ ಮಾತಾಡ್ದೆ ಅಂತ, ಅದ ನಂಗೆ ತಡ್ಕೊಳಕ್ ಆಗ್ಲಿಲ್ಲ. ನಿನಗೆ ಯಾರು ಏನಾರ ಅಂದ್ರು ನನಗೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೆ ನನಗೆ ಹಂಗೆ ಮಾತಾಡೀನಿ.
ರಾಜ, ನಿನಗ ಹೆಂಗಂತ ಹೇಳು, ನಿನಗ ಬಿಟ್ಟು ಹೋದಕಿ ನಿನಗ ಎಡಗಾಲ್ನಾಗ ಒದ್ದ ಇನ್ನೊಬ್ಬನ್ ಲಗ್ನ ಆಗಿ ಅವನಿಗೆ ಹೊಟ್ಲಾದಕಿ ನಿನಗ್ ಯಾಕ ಅರ್ಥ ಆಗೋಲ್ದು?
ಮಧು, ನೀ ಟೆನ್ಷನ್ ತಗೊಳಕ್ ಹೋಗ್ಬೇಡ. ಮೊದಲ ಹೊಟ್ಟೆ ಕೂಸೈತಿ. ನಾ ಮನೆಗೆ ಹೋಗಿದ್ನಿ, ನಿಮ್ಮ ಮನೆ ಬಿಟ್ಟು ಹೊರಗೆ ಹೋಗಿ ಅನ್ನೋದು ಕೇಳೋಣ ನನಗೆ ಹೊಟ್ಟೆ ತಡ್ಕೊಳಕ್ ಆಗ್ಲಿಲ್ಲ. ನಾ ಮೊದಲಾದ್ರೂ ನಿನ್ನ ದೇಹಕ್ಕೆ ಆಸೆ ಪಟ್ಟವಲ್ಲ, ನೀ ಚಂದಂಗಿರ್ಬೇಕು, ನೀ ಖುಷಿಯಾಗಿರ್ಬೇಕಂತೇಳಿ ನಾ ಬಯಸಿದವ.
ನಾ ಚಂದಾಗೆ ಇರ್ಬೇಕಂತ ಬಯಸ್ದವ್ನಿ, ಆದ್ರ ನಿನಗೇನ್ ಕೊಟ್ಟಿನ್ ನಾನ? ಬರೀ ನೋವ ದುಃಖ, ಬರೀ ಅಸಹ್ಯ ಮಾಡಿ ಮಾತಾಡೋದು ಇದ್ನೇ ಮಾಡೀನಿ. ಆದ್ರೂನು ನಿನಗ ಬುದ್ಧಿ ಬರವಲ್ದು. ಇನ್ನ ನಿನಗ್ ಹೆಂಗರೆ ಹೇಳಿ ನಾನು?
ಮಧು, ನೀ ಟೆನ್ಷನ್ ತಗೋಬೇಡ. ಇಲ್ಲಿಡಿ, ನಾ ಮಾತು ಮಾತಿಗೂ ಏನೋ ಅಂದಿದ್ನಿ, ಅದನ್ನೇನು ತಲೆ ಕೆಡಿಸ್ಕೋಬೇಡ. ಇಲ್ಲಿಡಿ, ನೀ ಆರಾಮಾಗಿರ, ನಾನು ನಿನಗೇನು ಟೆನ್ಷನ್ ಕೊಡಂಗಿಲ್ಲ. ಈಗೇನ ನನ್ನ ಕಣ್ಣಿಗೆ ಕಾಣಬಾರ್ದಲ್ಲ, ನಿನ್ನ ಕಣ್ಣಿಗೆ ಕಾಣ್ಲಾರ್ದಷ್ಟು ದೂರ ಹೋಗಿಬಿಡ್ತೀನಿ ನಾನು. ಆದ್ರೆ ನಿನ್ನ ಪರಿಸ್ಥಿತಿ ನನ್ನ ಕಣ್ಣೀರು ನೋಡಕ್ ಆಗೋದಿಲ್ಲ. ನಿಮ್ಮ ಮನೆಗೆ ಹೋಗು, ನಿಮ್ಮ ಮನೆಗೆ ಹೋಗ, ನಾ ಹೋಗ್ಬೇಕಿಲ್ಲ, ಎಲ್ಲಾದ್ರೂ ದೂರ ಹೋಗಿಬಿಡ್ತೀನಿ.
ರಾಜಾ, ತಗೋ, ಕಟ್ಟು.